ಎರಡನೇ Samuel ಪುಸ್ತಕ ಎರಡನೇ ಅಧ್ಯಾಯ ವಚನ ಒಂದರಿಂದ ಕೆಲವು ವಚನ ಓದೋಣ. ಆನಂತರ ದಾವೀದನು, ನಾನು ಯೆಹೂದ ದೇಶದ ಯಾವುದಾದರೊಂದು ಪಟ್ಟಣಕ್ಕೆ ಹೋಗಬಹುದೋ ಎಂದು ಯೆಹೋವನಿಗೆ ಕೇಳಲು ಆತನು ಹೋಗಬಹುದು ಎಂದು ಹೇಳಿದನು. ನಾನು ಯಾವ ಊರಿಗೆ ಹೋಗಲಿ ಎಂದು ದಾವೀದನು ಕೇಳಿದ್ದಕ್ಕೆ ಹೆಬ್ರೋನಿಗೆ ಹೋಗಬಹುದು ಎಂದು ಆತನು ಉತ್ತರ ಕೊಟ್ಟನು. ಆದುದರಿಂದ ಇಸ್ರೇಲಿನ ಅಹಿನೋವಮಳು ಕರ್ಮೇಲನಾದ ನಾಬಾಲನ ಹೆಂಡತಿಯಾಗಿದ್ದ ಅಬಿಗೈಲಳು ಎಂಬ ತನ್ನ ಇಬ್ಬರು ಹೆಂಡತಿಯರನ್ನು ಕರೆದುಕೊಂಡು ದಾವೀದನು ಅಲ್ಲಿಗೆ ಹೋದನು. ಮತ್ತು ದಾವೀದನ ಜನರು ತಮ್ಮ ತಮ್ಮ ಕುಟುಂಬಗಳನ್ನು ಕರೆದುಕೊಂಡು ಅವನ ಜೊತೆಯಲ್ಲಿ ಹೋಗಿ ಹೆಬ್ರೋನಿನಲ್ಲಿ ವಾಸಿಸಿದರು. ತರುವಾಯ ಯೆಹೂದ್ಯರು ಅಲ್ಲಿಗೆ ಬಂದು ಯೆಹೂದ್ಯರ ಮೇಲೆ ರಾಜನನ್ನಾಗಿ ದಾವೀದನಿಗೆ ಅಭಿಷೇಕ ಮಾಡಿದರು. ಪ್ರಿಯ ಸಹೋದರ ಸಹೋದರಿಯರೇ, ಆಧ್ಯಾತ್ಮಿಕ ಜೀವಿತದಲ್ಲಿ ಶ್ರಮೆಗಳಿರುತ್ತವೆ, ಕಷ್ಟಗಳಿರುತ್ತವೆ, ಹೋರಾಟಗಳಿರುತ್ತವೆ, ಅಪಾಯಗಳಿರುತ್ತವೆ, ಅವಮಾನಗಳಿರುತ್ತವೆ, ಆಪತ್ತುಗಳಿರುತ್ತವೆ. ಆದರೆ ಸದಾಕಾಲ ಅವು ಇರುವುದಿಲ್ಲ, ಸ್ವಲ್ಪ ಕಾಲ ಮಾತ್ರವೇ ಇರುತ್ತವೆ. ಈ ದಿನ ನಿಮಗಿರುವ ಕಷ್ಟವನ್ನು, ನಷ್ಟವನ್ನು, ಇಕ್ಕಟ್ಟು ಬಿಕ್ಕಟ್ಟು, ವ್ಯಾಧಿ ಬಾಧೆಯನ್ನು ನೋಡಿ ನೀವು ಭಯಪಡುತ್ತಾ ಇರಬಹುದು, ಗಾಬರಿಗೊಳ್ಳುತ್ತಾ ಇರಬಹುದು. ಇನ್ನು ನನ್ನ ಕತೆ ಮುಗಿದೋಯ್ತೆಂದು ನಿಮ್ಗನಿಸಬಹುದು. ನನಗೊಳ್ಳೆ ದಿನಗಳು ಬರುವುದಿಲ್ಲ, ಅವುಗಳನ್ನು ನಾನು ನೋಡುವುದಿಲ್ಲ ಎಂದು ನೀವು ಅಂದ್ಕೊಳ್ಬಹುದು. ಅದು ಕೇವಲ ನಿಮ್ಮ ಅನಿಸಿಕೆ ಮಾತ್ರವಾಗಿದೆ. ವಾಸ್ತವವೇನೆಂದರೆ, ಯಾವ ಕಷ್ಟ ನಿಮ್ಮ ಜೀವಿತದಲ್ಲಿ ಪ್ರಾರಂಭವಾಗಿದೆಯೋ ಆ ಕಷ್ಟಕ್ಕೆ ನನ್ನ ದೇವರು ಫುಲ್ ಸ್ಟಾಪ್ ಹಾಕ್ಲಿಕ್ಕಿದ್ದಾರೆ. ಯಾವ ಶ್ರಮೆಯಾಗಲಿ, ಯಾವ ಹೋರಾಟವಾಗಲಿ, ಯಾವ ಅವಮಾನವಾಗಲಿ, ಯಾವ ಅಪಾಯವಾಗಲಿ ನಿಮ್ಮನ್ನು ಕುಗ್ಗಿಸಿ ಬಿಟ್ಟಿದೆಯೋ ಅದನ್ನು ದೇವರು ನಿಮ್ಮಿಂದ ದೂರ ಮಾಡುವಂತಹ ಸಮಯ ಶೀಘ್ರದಲ್ಲಿಯೇ ಬರಲಿಕ್ಕಿದೆ. ಅಲ್ಲಿಯವರೆಗೂ ನಿಮ್ಮ ನಂಬಿಕೆಯನ್ನು ಕಾಪಾಡಿಕೊಳ್ಳಬೇಕಾದಂತಹ, ನಿಮ್ಮ ಸಾಕ್ಷಿಯನ್ನು ಕಾಪಾಡಿಕೊಳ್ಳಬೇಕಾದಂತಹ, ನಿಮ್ಮ ಪರಿಶುದ್ಧತೆ ಕಾಪಾಡಿಕೊಳ್ಳಬೇಕಾದಂತಹ ಜವಾಬ್ದಾರಿಕೆ ನಿಮ್ಮ ಮೇಲಿದೆ. ಒಳ್ಳೆ ದಿನಗಳು ತಪ್ಪದೇ ಬರುತ್ತವೆ. ನನ್ನ ದೇವರು ಅವುಗಳನ್ನು ಬರಮಾಡಲಿಕ್ಕಿದ್ದಾರೆ. ಹೇಗೆ ಹೇಳಬಲ್ಲೆ? ದಾವೀದನ ಜೀವಿತದ ಮೂಲಕ ಆ ವಾಸ್ತವ ತಿಳಿದುಕೊಳ್ತಿದ್ದೇವೆ. ಯಾವುದು ಆ ವಾಸ್ತವ? ದಾವೀದನು ಬೆನ್ನಟ್ಟಲ್ಪಟ್ಟ, ಪ್ರಾಣ ಭಯದಿಂದ ಓಡಿ ಹೋದ, ಉಳ್ಕೊಳ್ಳಲು ನೆಲೆ ಇಲ್ಲದಂತಾಯಿತು, ತಿನ್ನಲು ಆಹಾರ ಇಲ್ಲದಂತಾಯಿತು, ಪ್ರಶಾಂತವಾಗಿ ಮಲಗುವುದಕ್ಕಾಗಿ ಕಣ್ಣಿಗೆ ನಿದ್ರೆ ಕಡಿಮೆಯಾಯಿತು. ಯಾವಾಗ ನೋಡಿದ್ರೂ ಮರಣದ ಭಯವೇ. ಯಾವ ಮೂಲೆಯಿಂದ ಯಾವ ದಿಕ್ಕಿನಿಂದ ಸೌಲನು ಅಕಸ್ಮಾತಾಗಿ ದಾಳಿ ಮಾಡಿ ಕೊಂದಾಕ್ತಾನೇನೋ ಎಂಬ ಭಯ ಭೀತಿಯಿಂದ ವರ್ಷ ವರ್ಷಗಳವರೆಗೂ ದಾವೀದನು ಕಳೆಯಬೇಕಾಯಿತು. ಯಾವ ನಿಲ್ಲುವಿಕೆ ಇಲ್ಲದಂತಹ, ಯಾವ ನಿಲುಗಡೆ ಇಲ್ಲದಂತಹ ಹಾಗೂ ನಿದ್ರೆಯೇ ಇಲ್ಲದಂತಹ ದಿನಗಳು ಬಹಳ ದಾವೀದನು ಕಳೆಯಬೇಕಾಯಿತು. ಕೊನೆಗೆ ದಾವೀದನು ತಾನಿದ್ದ ದೇಶದಲ್ಲಿ ಭದ್ರತೆ ಇಲ್ಲವೆಂದು ಯೋಚಿಸಿ ಭಾವಿಸಿ ದಾವೀದನು ದುಡುಕಿ ನಿರ್ಣಯ ತೆಗೆದುಕೊಂಡು ಫಿಲಿಷ್ಟಿಯರ ದೇಶಕ್ಕೆ ಹೋಗಿ ಅಲ್ಲಿ ಆಶ್ರಯ ಪಡೆಯಲು ಪ್ರಯತ್ನ ಮಾಡಿ ಪ್ರಾಣ ಅಪಾಯಕ್ಕೆ ಒಳಪಡಿಸಿಕೊಳ್ತಾನೆ, ಕುಟುಂಬ ಕಳೆದುಕೊಳ್ತಾನೆ. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ನಮ್ಮ ಭದ್ರತೆ ಕೇವಲ ದೇವರು ಮಾತ್ರವೇ ಆಗಿದ್ದಾರೆ. ಆ ದೇವರ ರೆಕ್ಕೆಯ ಕೆಳಗೆ ನೀವು ಮರೆಯಾಗಲು ಇಷ್ಟಪಡುವಾಗ, ಆತನನ್ನೇ ನೀವು ಆಶ್ರಯಿಸುವಾಗ, ಆತನೇ ನಿಮ್ಮ ಆಶ್ರಯ ದುರ್ಗ ಎಂಬುದಾಗಿ ಭಾವಿಸುವಾಗ ಖಂಡಿತವಾಗಿಯೂ ಅಗ್ನಿಯಲ್ಲಿಯೂ ಕೂಡ ದೇವರು ನಿಮಗೆ ಭದ್ರತೆಯನ್ನು ಉಂಟು ಮಾಡಬಲ್ಲರು. ರಭಸವಾಗಿ ಹಾರಿ ಬರುತ್ತಿರುವ ಸಮುದ್ರದಲ್ಲಿಯೂ ಕೂಡ ದೇವರು ನಿಮಗೆ ಭದ್ರತೆಯನ್ನು ಕೊಡಬಲ್ಲರು. ನೆಬೂಕದ್ನೆಚ್ಚರನು ಬೆಂಕಿಯ ಆವಿಗೆಯನ್ನು ಏಳುಪಟ್ಟು ಹೆಚ್ಚಿಸಿದಾಗ ಹೆಚ್ಚಿಸಲ್ಪಟ್ಟ ಆ ಬೆಂಕಿಯ ಆವಿಗೆಯೊಳಗೆ ಹೋಗಲು ಮೂವರು ಯೆಹೂದ್ಯರು ಸಿದ್ಧರಾಗುತ್ತಾರೆ. ಕಾರಣವೇನೆಂದರೆ ಅವರ ನಂಬಿಕೆ ಸವಾಲಿಗೆ ಒಳಗಾಗಿತ್ತು. ಅವರ ನಂಬಿಕೆಗೆ ವಿರುದ್ಧವಾಗಿರುವಂತಹ ವಿಗ್ರಹವನ್ನು ನಿಲ್ಲಿಸಿ ಅದಕ್ಕೆ ಅಡ್ಡ ಬೀಳಲೇಬೇಕು ಎಂದು ನೆಬೂಕದ್ನೆಚ್ಚರನು ಆಜ್ಞಾಪಿಸಿ ಶಾಸನ ಹೊರಡಿಸಿದಾಗ ವಾಸ್ತವದಲ್ಲಿ ಆ ಯೆಹೂದ್ಯರ ಪ್ರಾಣಾಪಾಯಕ್ಕೊಳಗಾಯಿತು. ಆ ವಿಗ್ರಹಕ್ಕೆ ಅಡ್ಡ ಬೀಳದಿದ್ದರೆ ಸಾಯಿಸುತ್ತೇನೆ ಎಂಬುದಾಗಿ ನೆಬೂಕದ್ನೆಚ್ಚರನು ಶಾಸನ ಹೊರಡಿಸಿದ. ಅಂತಹ ಸಮಯದಲ್ಲಿ ಆ ಯೆಹೂದ್ಯರು ಒಂದು ನಿರ್ಣಯ ತೆಗೆದುಕೊಳ್ತಾರೆ. ಬೇಕಾದರೆ ನಾವು ಸಾಯುತ್ತೇವೆ ಹೊರತು ನಮಗಿರುವ ನಂಬಿಕೆಯನ್ನು ಮಾತ್ರ ನಾವು ಮಾರಾಟ ಮಾಡಿಕೊಳ್ಳಲು ಇಚ್ಛಿಸುವುದೇ ಇಲ್ಲ ಎಂಬುದಾಗಿ ಹೇಳಿದಾಗ ನೆಬೂಕದ್ನೆಚ್ಚರನು ಆ ಮೂವರನ್ನು ಅಗ್ನಿಗುಂಡಿಯೊಳಗೆ ಹಾಕುತ್ತಾನೆ. ಆಗ ಭಯಪಡಲಿಲ್ಲ. ಅಗ್ನಿಗುಂಡಿಯೇ ಅವರಿಗೆ ಉಲ್ಲಾಸಕರವಾದ ಸ್ಥಳವನ್ನಾಗಿ ದೇವರು ಮಾರ್ಪಡಿಸಿದ್ರು. ಅಂದರೆ ಕೆಲವು ಸಂದರ್ಭಗಳಲ್ಲಿ ನಿಮ್ಮ ಜೀವಿತದಲ್ಲಿ ಅಗ್ನಿಯಂತಹ ಪರೀಕ್ಷೆ ನೀವು ಹಾದು ಹೋಗಬೇಕಾಗತ್ತೆ. ಅಗ್ನಿಗುಂಡಿ ಅನ್ನುವಂತಹ ವಿಷಾದಕರವಾದ ಪರಿಸ್ಥಿತಿಯನ್ನು ನೀವು ಹಾದು ಹೋಗಬೇಕಾಗ್ತದೆ. ಆದರೆ ನೀವು ಮಾಡುತ್ತಿರುವಂತಹ ಕೆಲಸ, ನಿಮಗಿರುವಂತಹ ನಂಬಿಕೆ, ಸಾಕ್ಷಿ, ಪರಿಶುದ್ಧತೆ ದೇವರಿಗೆ ಸಂತೋಷಪಡಿಸುವಂಥದ್ದಾಗಿರುವುದಾದರೆ, ದೇವರಿಗೆ ಘನಪಡಿಸುವ ಆತ್ಮಿಕತೆಯನ್ನು ನೀವು ಹೊಂದಿಕೊಂಡಿರೋದಾದರೆ ಕೇಳಿರಿ, ಆ ಅಗ್ನಿಗುಂಡಿಯನ್ನು ಕೂಡ ನೀವು ಹಾದು ಹೋಗಬೇಕಾದಾಗ ದೇವರು ನಿಮ್ಮ ಸಂಗಡ ಇರುತ್ತಾರೆ. ಆ ಅಗ್ನಿಗುಂಡಿಯನ್ನೇ ದೇವರು ನಿಮಗೆ ಆಶೀರ್ವಾದವಾಗಿ ಮಾರ್ಪಡಿಸ್ತಾರೆ. ಆ ಅಗ್ನಿಗುಂಡಿಯನ್ನೇ ನಿಮಗೆ ಉಲ್ಲಾಸಕರವಾದ ವಾತಾವರಣವನ್ನಾಗಿ ಮಾರ್ಪಡಿಸಬಲ್ಲರು. ಅದಕ್ಕಾಗಿಯೇ ನಿಮ್ಮ ಜೀವಿತದಲ್ಲಿ ಕಷ್ಟಗಳು ಬಂದಾಗ, ಶ್ರಮೆಗಳು ಬಂದಾಗ ಅವುಗಳನ್ನು ನೋಡಿ ಭಯಪಡಬೇಡಿ, ಬೆದರಿಕೊಳ್ಳಬೇಡಿರಿ, ಓಡಿ ಹೋಗಬೇಡಿರಿ. ಯಾಕೆಂದರೆ ಕಷ್ಟಗಳಲ್ಲಿರುವಾಗ, ಶ್ರಮೆಗಳಲ್ಲಿರುವಾಗ, ಆಪತ್ಕಾಲದಲ್ಲಿ ನೀವು ನನಗೆ ಮೊರೆ ಇಡಿರಿ, ನಾನು ನಿಮಗೆ ಉತ್ತರ ಕೊಡ್ತೇನೆಂದು ಕರ್ತನು ಹೇಳಿದ್ದಾರೆ. ನೀವು ನಾನು ಮಾಡಬೇಕಾದದ್ದೇನು ಗೊತ್ತಾ? ಕಷ್ಟ ಬಂದಾಗ, ಭಯ ಅನಿಸಿದಾಗ, ಬಾಧೆ ಉಂಟಾದಾಗ, ಭೀತಿಗೊಳಗಾದಾಗ ನೀವು ಮೊಟ್ಟ ಮೊದಲು ಮಾಡಬೇಕಾದ ಕೆಲಸವೇನೆಂದರೆ ಮೊಳಕಾಲೂರಿರಿ, ದೇವರನ್ನು ಆಶ್ರಯಿಸಿರಿ, ದೇವರ ಸಹಾಯ ಕೋರಿಕೊಳ್ಳಿರಿ. ಖಂಡಿತವಾಗಿಯೂ ದೇವರು ಇಳಿದು ಬರ್ತಾರೆ. ಖಂಡಿತವಾಗಿಯೂ ದೇವರು ನಿಮ್ಮ ಪಕ್ಷದಲ್ಲಿ ನಿಲ್ಲುತ್ತಾರೆ. ಅಷ್ಟೇ ಹೊರತು ದೇವರನ್ನು ಬಿಟ್ಟು ಓಡಿ ಹೋಗುವುದಾದರೆ ಸ್ವಂತ ಕೈಯಾರೆ ಮತ್ತಷ್ಟು ಹೆಚ್ಚು ಕಷ್ಟ ನಷ್ಟಗಳನ್ನು ತಂದುಕೊಳ್ತೀರಿ.
ಆ ಮೂರು ಜನ ಯಹೂದ್ಯರನ್ನು ಧೈರ್ಯದಿಂದ ಅಗ್ನಿಗುಂಡಿಯನ್ನು ಎದುರಿಸುತ್ತಾರೆ. ಫಲಿತವಾಗಿ ಅಗ್ನಿಗುಂಡಿಯೇ ಅವರಿಗೆ ಏನು ಮಾಡಲಿಕ್ಕಾಗಲಿಲ್ಲ. ಅಷ್ಟು ಮಾತ್ರವಲ್ಲ, ಅಗ್ನಿಗುಂಡಿಯನ್ನೇ ದೇವರು ಆಶೀರ್ವಾದವಾಗಿ ಮಾರ್ಪಡಿಸಿದರು. ಹೇಗೆ? ಆ ಅಗ್ನಿಗುಂಡಿಯೊಳಗಡೆ ಮೂವರನ್ನು ಹಾಕಿದಾಗ ನಾಲ್ಕನೆಯವನಾದ ದೇವರು ಇಳಿದು ಬಂದಾಗ ನೆಬೂಕದ್ನೆಚ್ಚರನು ಆ ವಿಷಯವನ್ನು ನೋಡಿ, ನಾವು ಮೂವರನ್ನು ತಾನೇ ಅಗ್ನಿಗುಂಡಿಯೊಳಗಡೆ ಹಾಕಿರೋದು, ನಾಲ್ಕನೇ ವ್ಯಕ್ತಿ ನನಗೆ ಕಾಣಿಸ್ತಿದ್ದಾನೆ, ಆ ನಾಲ್ಕನೇ ವ್ಯಕ್ತಿ ಸಾಕ್ಷಾತ್ ದೇವರಂತಿದ್ದಾನೆ. ಯಶ್, ದೇವರ ಹಾಗಿರೋದೇನು, ನನ್ನ ಕರ್ತನಾದ ಯೇಸು ಕ್ರಿಸ್ತನೇ ಅಲ್ಲಿ ಇಳಿದು ಬಂದರು. ಫಲಿತವಾಗಿ ನೆಬೂಕದ್ನೆಚ್ಚರನು ಆಶ್ಚರ್ಯಗೊಂಡು ಆ ಮೂವರನ್ನು ಹೊರಗೆ ಕರೆಯಿಸಿ ಅವರನ್ನು ತನ್ನ ಸಂಸ್ಥಾನದಲ್ಲಿಯೇ ಉನ್ನತವಾದ ಸ್ಥಾನಕ್ಕೆ ಹೆಚ್ಚಿಸುತ್ತಾನೆ. ಅದಕ್ಕೆ ಅಗ್ನಿಗುಂಡಿ ಅವರ ಜೀವಿತದಲ್ಲಿ ಆಶೀರ್ವಾದವಾಗಿ ಮಾರ್ಪಟ್ಟಿತು. ಯಾವಾಗ? ದೇವರನ್ನು ಆಶ್ರಯಿಸಿದಾಗ. ಈ ದಿನ ನಮ್ಮ ಮಧ್ಯದಲ್ಲಿ ಯಾರಾದರೂ ಇದ್ದೀರಾ ಅಗ್ನಿಗುಂಡಿ ಎಂಬ ಸಮಸ್ಯೆ ಹಾದು ಹೋಗ್ತಿದ್ದೇನೆ ಎನ್ನುವವರು? ಅಗ್ನಿಗುಂಡಿಯಂತಹ ಪರೀಕ್ಷೆ ಹಾದು ಹೋಗ್ತಿದ್ದೇನೆ ಎನ್ನುವವರು? ಅಗ್ನಿಗುಂಡಿಯಂತಹ ಅನಾರೋಗ್ಯ ಎಂಬ ಪರಿಸ್ಥಿತಿ ಹಾದು ಹೋಗ್ತಿದ್ದೇನೆ ಎನ್ನುವವರು? ಏನ್ ಮಾಡಬೇಕೆಂದು ಅರ್ಥ ಆಗ್ತಾ ಇಲ್ಲ. ಸೈತಾನನು ಮೇಲಿಂದ ಮೇಲೆ ಬಂದು ಪ್ರಶ್ನಿಸ್ತಿದ್ದಾನೆ, ವೇಧಿಸ್ತಿದ್ದಾನೆ, ಬೇಸರಗೊಳಿಸಿ ಶೋಧಿಸುತ್ತಿದ್ದಾನೆ. ನಿನ್ನ ಪ್ರಾರ್ಥನೆಗೆ ಉತ್ತರ ಎಲ್ಲಿ ಎಂದು ಕೇಳ್ತಿದ್ದಾನೆ. ನಿನ್ನನ್ನು ನಿತ್ಯವೂ ಕಾಪಾಡ್ತೇನೆಂದು ವಾಗ್ದಾನ ಮಾಡಿದ ದೇವರು ಏನಾಗಿದ್ದಾರೆ ಎಂದು ಕೇಳ್ತಿದ್ದಾನೆ. ನಿಜವಾಗ್ಲೂ ದೇವರು ನಿನ್ನ ಸಂಗಡ ಇರುವುದಾದರೆ ನಿನಗೆ ಯಾಕೆ ಈ ಕಷ್ಟ ಎಂದು ಪ್ರಶ್ನಿಸ್ತಿದ್ದಾನೆ, ಕಾಡುತ್ತಿದ್ದಾನೆ. ದೇವರೇ, ಈ ಎಲ್ಲಾ ವಿಷಯಗಳಿಗಾಗಿ ನನಗೆ ಭಯ ಅನಿಸುತ್ತಿದೆ ಎಂಬುದಾಗಿ ಒಂದು ವೇಳೆ ದೇವರಿಂದ ದೂರ ಆಗುವ ಪ್ರಯತ್ನ ಮಾಡುವುದಾದರೆ ಮತ್ತಷ್ಟು ಹೆಚ್ಚು ಎಡವಿ ಬೀಳ್ತೀರಿ. ಹಾಗಾದರೆ ಏನ್ ಮಾಡಬೇಕು? ದೇವರಿಗೆ ಮತ್ತಷ್ಟು ನಿಕಟತೆಯಲ್ಲಿ ನೀವು ಸೇರಬೇಕು. ದಯವಿಟ್ಟು ಗಮನಿಸಿರಿ, ಆಕಾಶದಲ್ಲಿ ಮೇಘಗಳು ಕವಿಯುವಾಗ, ಆವರಿಸುವಾಗ ಹದ್ದು ಏನ್ ಮಾಡುತ್ತೆ ಗೊತ್ತಾ? ಎತ್ತರವಾದ ಸ್ಥಳದಲ್ಲಿ ಹಾರಾಡುತ್ತಾ ಸೂರ್ಯನನ್ನೇ ನೋಡುತ್ತೆ. ಎಲ್ಲಿ ಸೂರ್ಯನಿರುತ್ತಾನೋ ಅಲ್ಲಿ ಬಿಸಿಲಿರುತ್ತೆ, ಎಲ್ಲಿ ಬಿಸಿಲಿರುತ್ತೋ ಅಲ್ಲಿ ಮಳೆ ಇರಲ್ಲ. ಹಾಗಾಗಿ ಹದ್ದು ಏನ್ ಮಾಡುತ್ತೆ ಗೊತ್ತಾ? ಮೇಘ ಆವರಿಸುವಾಗ, ಕವಿಯುವಾಗ ಹದ್ದು ಆ ಮೇಘಗಳನ್ನು ನೋಡಿ ಭಯಪಡುವುದಿಲ್ಲ. ಆದರೆ ಸೂರ್ಯನನ್ನೇ ನೋಡುತ್ತಾ ಸೂರ್ಯನ ಕಡೆಗೆ ಅದು ಹಾರುತ್ತಾ ಮುಂದಕ್ಕೆ ಸಾಗುತ್ತಾ ಇರುತ್ತೆ. ನೀವು ಕೂಡ ನಿಮಗಿರುವ ಮೇಘಗಳನ್ನು ನೋಡಿ ಭಯಪಡಬೇಡಿ. ಆದರೆ ನಿಮಗೋಸ್ಕರ ನನಗೋಸ್ಕರ ನಿತ್ಯವೂ ಪ್ರಕಾಶಿಸುವ ನೀತಿ ಸೂರ್ಯನಾದ ಯೇಸು ಇದ್ದಾರೆ. ಆತನನ್ನೇ ದೃಷ್ಟಿಸುತ್ತಾ ಈ ರೀತಿಯಾಗಿ ಕವಿದುಕೊಂಡಿರುವಂತಹ ಮೇಘಗಳನ್ನು ನೀವು ಜಯಿಸಿ ಮುಂದಕ್ಕೆ ಸಾಗಬೇಕೆಂದು ದೇವರು ಆಶಿಸುತ್ತಿದ್ದಾರೆ. ಕ್ರೈಸ್ತ ಸಮಾಜವೇ ಗಮನ ಕೊಟ್ಟು ಕೇಳಿ. ದಾವೀದನು ತನ್ನ ಜೀವಿತದಲ್ಲಿ ಬಹಳ ಕಷ್ಟಗಳನ್ನು ಹಾದು ಹೋದ. ನಿಷ್ಕಾರಣವಾಗಿ ಕಷ್ಟಗಳನ್ನು ಹಾದು ಹೋದ, ನಿಷ್ಕಾರಣವಾಗಿ ಪ್ರಾಣ ಅಪಾಯ ಹಾದು ಹೋದ, ನಿಷ್ಕಾರಣವಾಗಿ ಅವನನ್ನು ಕೊಲ್ಲುವಂಥವರು ಅವನನ್ನು ಬೆನ್ನಟ್ಟುತ್ತಿರುವಾಗ ತನ್ನ ಪ್ರಾಣ ಹಿಡಿತದಲ್ಲಿಟ್ಟುಕೊಂಡು ಓಡಿ ಹೋಗಬೇಕಾಯಿತು. ಈ ದಿನ ಬಹಳಷ್ಟು ಜನ ಪ್ರಶ್ನಿಸಿಕೊಳ್ತಿದ್ದಾರೆ, ಪದೇ ಪದೇ ಹೇಳ್ತಿದ್ದಾರೆ, ಅದೇನೆಂದರೆ, ಯಾವ ತಪ್ಪು ಮಾಡಿದ್ದಕ್ಕಾಗಿ ನನಗೆ ಈ ಕಷ್ಟಗಳು ಬಂದುವು? ಯಾವ ತಪ್ಪು ಮಾಡಿದ್ದಕ್ಕೆ ಈ ಉದ್ಯೋಗ ಹೊರಟು ಹೋಯಿತು? ಯಾವ ತಪ್ಪು ಮಾಡಿದ್ದಕ್ಕೆ ನನಗೆ ಬರಬೇಕಾದ ಪ್ರಮೋಷನ್ ನಿಂತು ಹೋಯಿತು? ಯಾವ ತಪ್ಪು ಮಾಡಿದ್ದಕ್ಕೆ ಇನ್ನೂ ನನಗೆ ಮದುವೆ ಆಗದಂತೆ ಹೀಗೆ ಬಾಡಿದವನಾಗಿರಬೇಕಾಯ್ತು? ಯಾವ ತಪ್ಪು ಮಾಡಿದ್ದಕ್ಕೆ ನನಗೆ ಮಕ್ಕಳಾಗ್ತಾ ಇಲ್ಲ? ಯಾವ ತಪ್ಪು ಮಾಡಿದ್ದಕ್ಕೆ ನನ್ನ ಕುಟುಂಬ ಹೀಗೆ ಒಡೆದು ಹೋಗ್ತಿದೆ?
ಯಾವ ತಪ್ಪು ಮಾಡಿದ್ದಕ್ಕೆ ಇಂತಹ ಭಯಂಕರವಾದ ರೋಗ ಬಂದು ನನಗೆ ಅಲ್ಲಕಲ್ಲೋಲ ಮಾಡ್ತಿದೆ ಎಂಬುದಾಗಿ ನಿಮ್ಮನ್ನು ನೀವೇ ಪ್ರಶ್ನಿಸಿಕೊಳ್ತಿದ್ದೀರಿ. ಮೇಲಿಂದ ಮೇಲೆ ಯಾವ ತಪ್ಪು ಮಾಡಿದ್ದಕ್ಕೆ ನನಗೆ ಈ ಕಷ್ಟ ಬರ್ತಾ ಇದೆ ಎಂಬುದಾಗಿ ಕೊರಗುತ್ತಾ ಇದ್ದೀರಿ, ಕುಗ್ಗಿ ಹೋಗ್ತಾ ಇದ್ದೀರಿ. ದಯವಿಟ್ಟು ಕೇಳ್ರಿ, ಯಾವ ತಪ್ಪು ಮಾಡಿದ್ದಕ್ಕೆ ಯೋಸೇಫನು ಮಾರಲ್ಪಟ್ಟ? ಯಾವ ತಪ್ಪು ಮಾಡಿದ್ದಕ್ಕೆ ಯೋಬನು ಭಯಂಕರವಾದ ಶ್ರಮೆಯನ್ನು ಹಾದು ಹೋದ? ಯಾವ ತಪ್ಪು ಮಾಡಿದ್ದಕ್ಕೆ ದಾವೀದನು ಪ್ರಾಣಭಯದಿಂದ ಅರಣ್ಯದಲ್ಲಿ ತಿರುಗಾಡಬೇಕಾಯಿತು? ಯಾವ ತಪ್ಪು ಮಾಡಿದ್ದಕ್ಕೆ ಯೇಸುಕ್ರಿಸ್ತನಿಗೆ ಶಿಲುಬೆಗೆ ಹಾಕಿ ಕೊಂದಾಕಿದ್ರು? ದಯವಿಟ್ಟು ಗಮನಿಸಿರಿ, ನೀತಿಯಿಂದ ಜೀವಿಸುವವರಿಗೆ ಈ ಭೂಮಿಯ ಮೇಲೆ ಕಷ್ಟಗಳು ತಪ್ಪಿದಲ್ಲ ಎಂದು ಬೈಬಲ್ ಹೇಳ್ತದೆ. ಆದರೆ ಅದೇ ಕಷ್ಟಗಳು ನೀತಿವಂತರಿಗೆ ಉನ್ನತ ಸ್ಥಿತಿಗೆ ಕೊಂಡೊಯ್ಯುವುದಕ್ಕಾಗಿ ದೇವರು ಉಪಯೋಗಿಸಿಕೊಳ್ತಾರೆ ಎಂಬ ವಾಸ್ತವವನ್ನು ಕೂಡ ಮರೆಯಬೇಡಿರೆಂದು ಕರ್ತನಲ್ಲಿ ಮನವಿ ಮಾಡಿಕೊಳ್ತೇನೆ. ಈ ದಿನ ನಿಮಗಿರುವ ಕಷ್ಟ, ನಷ್ಟ, ಇಕ್ಕಟ್ಟು ಬಿಕ್ಕಟ್ಟು, ವ್ಯಾಧಿ ಬಾಧೆ ಏನೆಲ್ಲ ಎದುರಿಸುತ್ತಾ ಇದ್ದೀರೋ ಅದು ನಿಮ್ಮನ್ನು ಕುಗ್ಗಿಸಿ ಬಿಡುವುದಕ್ಕಾಗಿ ಅಲ್ಲ, ನಿಮ್ಮನ್ನು ಮತ್ತಷ್ಟು ಕಷ್ಟಪಡುವುದಕ್ಕಾಗಿ ಅಲ್ಲ, ಮತ್ತೆ ಅದಕ್ಕಾಗಿ ನಿಮ್ಮನ್ನು ಉನ್ನತವಾದ ಸ್ಥಿತಿಗೆ ಹೆಚ್ಚಿಸುವುದಕ್ಕಾಗಿಯೇ ದೇವರು ಅದನ್ನು ಅನುಮತಿಸಿದ್ದಾರೆ ಎಂಬ ವಾಸ್ತವ ನೀವು ಅರ್ಥ ಮಾಡಿಕೊಳ್ಳುವುದಾದರೆ ಎಷ್ಟು ಚೆನ್ನಾಗಿರುತ್ತೆ. ಯೋಸೇಫನೇ ಏನಾದರೂ ಮಾರಾಟ ಮಾಡಲ್ಪಡದಿದ್ದರೆ, ಯೋಸೇಫನೇ ಮಾರಾಟ ಮಾಡಲ್ಪಡದಿದ್ದರೆ ಐಗುಪ್ತ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ತಿದ್ದನೋ? ಯೋಬನು ಏನಾದರೂ ಆ ಶ್ರಮೆಗಳನ್ನು ಹಾದು ಹೋಗದಿದ್ದರೆ ಎರಡು ಪಟ್ಟು ಆಶೀರ್ವಾದ ಹೊಂದಿಕೊಳ್ತಾ ಇದ್ದನೋ? ಆ ಮೂರು ಜನ ಯಹೂದ್ಯರು ಅಗ್ನಿಗುಂಡಿಯೊಳಗೆ ಹಾಕಲ್ಪಡದಿದ್ದರೆ ನೆಬೂಕದ್ನೆಚ್ಚರನ ಸಂಸ್ಥಾನದಲ್ಲಿ ಉನ್ನತ ಸ್ಥಾನದಲ್ಲಿ ಇರ್ತಾ ಇದ್ರು? ದಾನಿಯೇಲನು ಸಿಂಹಗಳ ಗವಿಯೊಳಗೆ ಹಾಕಲ್ಪಡದೇ ಇದ್ದಿದ್ದೇ ಆದರೆ ರಾಜನ ನಂತರದ ಉನ್ನತವಾದ ಸ್ಥಾನಕ್ಕೆ ಸೇರುತ್ತಾ ಇದ್ದನೋ? ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ನಿಮಗೋಸ್ಕರ ನನಗೋಸ್ಕರ ಮರಣ ಹೊಂದದಿದ್ದರೆ ಲೋಕ ರಕ್ಷಕನಾಗಿ ಆಗುತ್ತಾ ಇದ್ರೋ, ಅವತರಿಸುತ್ತಾ ಇದ್ರೋ? ಒಂದು ಸಾರಿ ಆಲೋಚಿಸಿ. ನೀತಿವಂತರ ಜೀವಿತದಲ್ಲಿ ಶ್ರಮೆಗಳು ತಾತ್ಕಾಲಿಕ ಮಾತ್ರವೇ. ಸ್ವಲ್ಪ ಕಾಲವಾದ ನಂತರ ಶ್ರಮೆಗಳನ್ನೆಲ್ಲ ದೇವರು ಏನ್ ಮಾಡ್ತಾರೆ ಗೊತ್ತಾ? ಆಶೀರ್ವಾದಕರವಾಗಿ ಮಾರ್ಪಡಿಸುತ್ತಾರೆ. ನಿಮ್ಮನ್ನೇನೋ ದೇವರು ಲೋಕಕ್ಕೆ ಆದರ್ಶಕರವಾಗಿ ನನ್ನ ದೇವರು ನಿಲ್ಲಿಸುತ್ತಾರೆ ಎಂಬ ಈ ವಾಸ್ತವವನ್ನು ದಯವಿಟ್ಟು ಅರ್ಥ ಮಾಡಿಕೊಳ್ಳಬೇಕೆಂದು ಕೋರಿಕೊಳ್ತೇನೆ. ದಾವೀದನು ತನ್ನ ಜೀವಿತದಲ್ಲಿ ಎದುರಿಸಿರುವಂತಹ ಶ್ರಮೆಗಳು, ಕಷ್ಟಗಳು, ಇಕ್ಕಟ್ಟು ಬಿಕ್ಕಟ್ಟುಗಳು ಅವನಿಗೆ ಬಹಳಷ್ಟು ಕುಗ್ಗಿಸಿಬಿಟ್ಟುವು. ಅವುಗಳನ್ನು ನೋಡಿದಾಗ ದಾವೀದನು ದೇವರಿಗೆ ಮತ್ತಷ್ಟು ನಿಕಟತೆಯಲ್ಲಿ ಸೇರುವುದರ ಬದಲಿಗೆ ದಾವೀದನು ತಪ್ಪು ಹೆಜ್ಜೆ ಹಾಕ್ತಾನೆ. ಯಾವುದು ಆ ತಪ್ಪು ಹೆಜ್ಜೆ ಎಂದರೆ, ದೇವರ ನಿಕಟತೆಯಲ್ಲಿ ಸೇರಬೇಕಾದ ಸಮಯದಲ್ಲಿ ದೇವರಿಂದ ದೂರವಾದ. ಯಶ್, ಶ್ರಮೆಗಳು ಒಬ್ಬ ವ್ಯಕ್ತಿಗೆ ಆತ್ಮೀಕ ಜೀವಿತದಲ್ಲಿ ಬಲಪಡಿಸಬಹುದು, ಇಲ್ಲವೇ ಬಲಹೀನಪಡಿಸಬಹುದು. ಈ ದಿನ ನೀವು ಕೂಡ ಶ್ರಮೆ ಹಾದು ಹೋಗ್ತಾ ಇದ್ದೀರಲ್ಲವೇ? ಆ ಶ್ರಮೆಗಳು ನಿಮ್ಮ ಆತ್ಮಿಕ ಜೀವಿತ ಏನ್ ಮಾಡ್ತಿವೆ? ಬಲಪಡಿಸುತ್ತಿವೆಯೋ ಬಲಹೀನಗೊಳಿಸುತ್ತಿವೆಯೋ? ಮಾನಸಿಕವಾಗಿ ಕುಗ್ಗಿ ಹೋಗುವ ಹಾಗೆ ಮಾಡುತ್ತಿವೆಯೋ ಅಥವಾ ದೇವರ ಮೇಲೆ ನಂಬಿಕೆ ಇಟ್ಟು ಮೊಳಕಾಲೂರುವಂತೆ ಮಾಡುತ್ತಿವೆಯೋ? ಒಂದು ವೇಳೆ ಮಾನಸಿಕವಾಗಿ ಶಾರೀರಿಕವಾಗಿ ನೀವು ಎದುರಿಸುತ್ತಿರುವ ಶ್ರಮೆಗಳು ನಿಮ್ಮನ್ನು ಕುಗ್ಗಿ ಹೋಗುವಂತೆ ಮಾಡ್ತಿರೋದಾದರೆ ನೀವು ವಾಸ್ತವದಲ್ಲಿ ದೇವರ ಮುಂದೆ ಮೊಳಕಾಲೂರುತ್ತಾ ಇಲ್ಲ ಎನ್ನುವುದು ವಾಸ್ತವ. ಆದರೆ ನಿಮಗಿರುವ ಶ್ರಮೆಗಳಿಗೋಸ್ಕರ ನೀವು ದೇವರ ಮುಂದೆ ಮೊಳಕಾಲೂರುವುದಾದರೆ ನಿಮಗಿರುವಂತಹ ಆ ಶ್ರಮೆಗಳೇ ಒಂದು ದಿನ ನಿಮ್ಮ ಮುಂದೆ ಮೊಳಕಾಲೂರುವಂತೆ ನನ್ನ ದೇವರು ಮಾಡ್ತಾರೆ. ಅದೇ ನನ್ನ ದೇವರ ಉನ್ನತವಾದಂತಹ ವಿಧಾನ. ಆದರೆ ದಾವೀದನು ಶ್ರಮೆಗಳ ಮುಂದೆ ಮೊಳಕಾಲೂರಿದ, ಅಂದರೆ ಒಳಗಾದ. ಫಲಿತವಾಗಿ ಶತ್ರುಗಳ ಬಳಿಗೆ ಹೋಗಿ ಸಹಾಯ ಕೋರಿಕೊಂಡ.
ಫಲಿತವಾಗಿ ಅವನು ಶತ್ರುಗಳ ಬಳಿಯಲ್ಲಿದ್ದಾಗ, ಅಂದರೆ ಚಿಗ್ಲಕ್ ಎಂಬ ಊರಲ್ಲಿದ್ದಾಗ ಸಮಸ್ತವನ್ನು ಕಳಕೊಂಡ. ದೇವರನ್ನು ಬಿಟ್ಟು ಬಿಟ್ಟು ನೀವು ಎಷ್ಟೇ ದೂರ ಹೋದರೂ ಕೂಡ, ದೇವರನ್ನು ಬಿಟ್ಟು ಬಿಟ್ಟು ಭದ್ರತೆಯನ್ನು ಕಳೆದುಕೊಂಡ್ರೂ ಕೂಡ, ದೇವರನ್ನು ಬಿಟ್ಟು ಬಿಟ್ಟು ಆರ್ಥಿಕ ಬಲವನ್ನು ಕಳೆದುಕೊಂಡ್ರೂ ಕೂಡ, ದೇವರನ್ನು ಬಿಟ್ಟು ಬಿಟ್ಟು ಆರೋಗ್ಯವನ್ನು ಹೊಂದಿಕೊಳ್ಳಬೇಕು ಎಂದು ನೀವು ಆಶಿಸಿದ್ರೂ ಕೂಡ ಅದು ತಾತ್ಕಾಲಿಕ ಮಾತ್ರವೇ. ದಯವಿಟ್ಟು ಕೇಳ್ರಿ, ಯಾವಾಗ ನೀವು ದೇವರನ್ನು ಬಿಟ್ಟು ಬಿಡುತ್ತೀರೋ ನೀವು ನಿಮ್ಮ ಕಾಲನ್ನು ಎತ್ತಿ ಸಮುದ್ರದಲ್ಲಿಡ್ತಿದ್ದೀರಿ ಎಂದ ಅರ್ಥ. ಅದು ದೊಡ್ಡ ಅಪಾಯವೆಂಬ ವಾಸ್ತವ ಮರೆಯುತ್ತಿದ್ದೀರಿ. ದಾವೀದನು ಕೆಲವು ವರ್ಷಗಳವರೆಗೂ ಫಿಲಿಷ್ಟಿಯರ ದೇಶದಲ್ಲಿದ್ದುಕೊಂಡು ಕೊನೆಗೆ ಸಮಸ್ತವನ್ನು ಕಳೆದುಕೊಂಡು ದಿಕ್ಕು ತೋಚದ ಸ್ಥಿತಿಗೆ ಮತ್ತೆ ಎಲ್ಲಿಗೆ ಬರ್ತಾನೆ ಹೇಳ್ರಿ? ದೇವರ ಬಳಿಗೆ ಬರ್ತಾನೆ. ಯಾವಾಗ ಬರ್ತಾನೆ ಹೇಳ್ರಿ? ಎಲ್ಲವನ್ನು ಕಳೆದುಕೊಂಡಾಗ ಬರ್ತಾನೆ. ಹಾಗೆ ಎಲ್ಲವನ್ನು ಕಳೆದುಕೊಂಡು ಎಲ್ಲರನ್ನೂ ಕಳೆದುಕೊಂಡು ದೇವರ ಬಳಿಗೆ ಬಂದರೆ ದೇವರು ಕನಿಕರಿಸಿದ್ರು ಪ್ರಿಯರೇ, ದಾವೀದನನ್ನು ಕನಿಕರಿಸುತ್ತಾರೆ. ಸಹೋದರ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ತಪ್ಪುಗಳನ್ನು ಮಾಡಿ ಮಾಡಿರುವ ತಪ್ಪಿಗಾಗಿ ಸಮಸ್ತವನ್ನು ಕಳೆದುಕೊಂಡು ದೇವರ ಬಳಿಗೆ ತಿರುಗಿ ಬರುವುದಕ್ಕಿಂತಲೂ ನಿಮ್ಮ ಜೀವಿತದಲ್ಲಿ ಕಷ್ಟಗಳಿರುವಾಗ, ಶ್ರಮೆಗಳಿರುವಾಗ, ನಿಮ್ಮ ಜೀವಿತದಲ್ಲಿ ಹೋರಾಟಗಳಿರುವಾಗ, ಆ ಹೋರಾಟಗಳ ಕಾರಣ ಏನೆಂದು ನಿಮಗೆ ಅರ್ಥ ಆಗದಿರುವಾಗ, ಇಲ್ಲವೇ ಅರ್ಥವಾದಾಗ ದೇವರ ಬಳಿಗೆ ಬಂದು ಮೊರೆ ಇಡುವುದಾದರೆ, ದೇವರ ಬಳಿಗೆ ಬಂದು ಕನಿಕರ ಕೋರಿಕೊಳ್ಳುವುದಾದರೆ ಖಂಡಿತವಾಗಿಯೂ ನಿಮ್ಮ ಜೀವಿತದಲ್ಲಿ ಉತ್ತರ ಕಾಣುತ್ತೀರಿ. ಸಂತೋಷವಾಗಿ ದೇವರು ನೀವೆದುರಿಸುತ್ತಿರುವ ಪ್ರತಿ ಸಮಸ್ಯೆದಲ್ಲಿ, ಕಷ್ಟದಲ್ಲಿ ಆತನು ನಿಮಗೆ ಆಧಾರವಾಗಿದ್ದು ಜೊತೆಯಿದ್ದು ಜಯ ಕೊಡ್ತಾರೆ. ಈ ವಾಸ್ತವ ಅರ್ಥ ಮಾಡಿಕೊಳ್ಳಬೇಕೆಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. Problems will make a person either bitter or better. ಶ್ರಮೆಗಳು ಒಬ್ಬ ವ್ಯಕ್ತಿಯನ್ನು ಬಲಪಡಿಸಬಹುದು, ಇಲ್ಲವೇ ಬಲಹೀನಪಡಿಸಬಹುದು. ದಯವಿಟ್ಟು ಗಮನಿಸಿರಿ. ಶ್ರಮೆಗಳನ್ನು ಹಾದು ಹೋಗ್ತಿರುವಾಗ ನೀವು ಬಲ ಹೊಂದಿಕೊಳ್ತಿರುವುದಾದರೆ ಅದೇ ನಿಮ್ಮ ವ್ಯಕ್ತಿತ್ವ. ಶ್ರಮೆಗಳನ್ನು ಹಾದು ಹೋಗುವಾಗ ಒಂದು ವೇಳೆ ಬಲಹೀನರಾಗ್ತಿರುವುದಾದರೆ ಅದೇ ನಿಮ್ಮ ತತ್ವ. ಆದರೆ ದೇವರು ಆಶಿಸುವುದೇನೆಂದರೆ ನೀವು ಶ್ರಮೆಗಳನ್ನು ಹಾದು ಹೋಗುವಾಗ ನೀವು ಬಲವನ್ನು ಹೊಂದಿಕೊಳ್ಳಬೇಕೆಂದು ಬಯಸ್ತಾರೆ. ಮೊಟ್ಟೆ ಒಳಗಡೆ ದ್ರವದಿಂದ ತುಂಬಿಕೊಂಡಿರುತ್ತೆ, ಡ್ರಾಪ್ ಮಾಡಿದ್ರೆ ಒಡೆದು ಹೋಗುತ್ತೆ. ಅದೇ ಮೊಟ್ಟೆಯನ್ನು ನೀವು ತೆಗೆದುಕೊಂಡು ಹೋಗಿ ಬಿಸಿ ಮಾಡಿ ನೋಡಿ, ಬಾಯ್ಲ್ ಮಾಡಿ ನೋಡಿ, ಏನಾಗುತ್ತೆ ಹೇಳಿ? ಅದು ಗಟ್ಟಿಯಾಗಿ ತಯಾರಾಗುತ್ತೆ. ಅದೇ ರೀತಿ ಆಲೂಗಡ್ಡೆ ಬಹಳ ದೃಢವಾಗಿ ಗಟ್ಟಿಯಾಗಿರುತ್ತೆ. ಅದನ್ನು ತಕೊಂಡೋಗಿ ಕುದಿಯುವ ನೀರಲ್ಲಿಟ್ಟು ನೋಡಿ, ಆಲೂಗಡ್ಡೆ ಏನಾಗುತ್ತೆ ಹೇಳಿ? ಮೆತ್ತಗಾಗ್ಬಿಡುತ್ತೆ. ಅದೇ ಕುದಿಯುವ ನೀರಲ್ಲಿ ಎಗ್ಗು ಕೂಡ ಹಾಕ್ತೀರಿ ಹಾಗೂ ಆಲೂಗಡ್ಡೆ ಕೂಡ ಹಾಕ್ತೀರಿ. ಈ ಎರಡನ್ನು ಬಾಯ್ಲ್ ಮಾಡಿದಾಗ ಗಟ್ಟಿಯಾಗಿರುವ ಆಲೂಗಡ್ಡೆಯನ್ನು ಮೆತ್ತಗಾಗುತ್ತೆ. ಲಿಕ್ವಿಡ್ ಫಾರ್ಮ್ನಲ್ಲಿರುವ ಮೊಟ್ಟೆ ಏನೋ ಗಟ್ಟಿಯಾಗಿ ತಯಾರಾಗುತ್ತೆ. ಅದು ವ್ಯಕ್ತಿತ್ವ ತತ್ವ ಆಗಿದೆ. ಈ ದಿನ ನಿಮ್ಮ ತತ್ವ ಏನಾಗಿದೆ, ವ್ಯಕ್ತಿತ್ವ ಏನಾಗಿದೆ? ಶ್ರಮೆಗಳನ್ನು ಕಷ್ಟಗಳನ್ನು ಹಾದು ಹೋಗುತ್ತಿರುವಾಗ, ಹೋರಾಟಗಳನ್ನು ಹಾದು ಹೋಗುತ್ತಿರುವಾಗ ನಿಮ್ಮ ಆತ್ಮಿಕ ಜೀವಿತ ಬಲವನ್ನು ಹೊಂದಿಕೊಳ್ತಾ ಇದೆಯೋ ಇಲ್ಲವೇ ಬಲಹೀನವಾಗ್ತಿದೆಯಾ? ಬಲಹೀನವಾಗ್ತಿರುವುದಾದರೆ ಅದೇ ನಿಮ್ಮ ತತ್ವ, ಇಲ್ಲವೇ ಬಲ ಹೊಂದಿಕೊಳ್ತಿರುವುದಾದರೆ ಅದೇ ನಿಮ್ಮ ವ್ಯಕ್ತಿತ್ವ. ಆ ದಿನ ದಾವೀದನು ಅದೇನೋ ಬಲಹೀನನಾದನು, ಶತ್ರುವನ್ನು ಆಶ್ರಯಿಸಿದ, ಫಲಿತವಾಗಿ ಬಲವನ್ನು ಕಳೆದುಕೊಂಡ. ಆದರೆ ತಿರುಗಿ ದೇವರ ಬಳಿಗೆ ಬಂದಾಗ ಏನಾಯ್ತು? ಎರಡು ಪಟ್ಟು ಸಮಸ್ತವನ್ನೂ ಹೊಂದಿಕೊಂಡ.
ಅವನಿಗೆ ಅರ್ಥವಾಯಿತು, ಶ್ರಮೆಗಳಲ್ಲಿ ನಾನು ದೇವರಿಂದ ದೂರವಾಗುವುದು ತಪ್ಪು. ಹಾಗೆ ದೇವರಿಂದ ದೂರವಾಗಿ ಸಾಧಿಸಿದ್ದು ಏನೂ ಇಲ್ಲ, ಸಮಸ್ತವನ್ನು ಕಳೆದುಕೊಂಡೆ. ಆದರೆ ದೇವರು ಕನಿಕರಿಸುವ ಆತನಾಗಿರುವುದರಿಂದ ಆತನ ಪಾದ ಹಿಡಿದುಕೊಂಡಾಗ ಕಳೆದುಕೊಂಡಿರುವ ಸಮಸ್ತವನ್ನು ಅವನಿಗೆ ತಿರುಗಿ ಕೊಟ್ಟರು. ಈ ರೀತಿಯಾಗಿ ದಾವೀದನು ತನ್ನ ಜೀವಿತದಲ್ಲಿ ಒಂದು ಅಮೂಲ್ಯವಾದ ಪಾಠ ಕಲಿತನು. ಈಗ ಜಾಗರೂಕನಾಗ್ತಿದ್ದಾನೆ. ಯಾವುದು ಆ ಜಾಗರೂಕತೆ? ಈಗ ಅವನಿರುವ ಸ್ಥಳದಿಂದ, ಅಂದರೆ ಸಿಗ್ಲಾಕ್ ಎಂಬ ಊರಿನಿಂದ ಮುಂದೆ ಈಗ ಸಾಗಬೇಕಾದ ಸಮಯ ಅವನಿಗೆ ಬಂತು. ಎದಕ್ಕಾಗಿ? ಅವನಿಗೊಂದು ವಾರ್ತೆ ಬರುತ್ತೆ. ಯಾವುದು ಆ ವಾರ್ತೆ ಎಂದರೆ, ಸೌಲನು ಯುದ್ಧದಲ್ಲಿ ಸತ್ತನೆಂದು ಇಲ್ಲವೇ ತನ್ನನ್ನು ತಾನೇ ಹತ್ಯೆ ಮಾಡಿಕೊಂಡನೆಂದು. ಬಂದಂಥವನು, ವಾರ್ತೆ ತಂದಂಥವನು ನಾನೇ ಸಾಯಿಸಿದ್ದೇನೆ ಎಂದು ಹೇಳುತ್ತಾನೆ. ಈಗ ಸೌಲನು ಸತ್ತೋದ. ಇಲ್ಲಿಯವರೆಗೂ ಅವನನ್ನು ಬೆನ್ನಟ್ಟುತ್ತಿರುವ, ಅವನಿಗೆ ನಿದ್ರೆ ಇಲ್ಲದಂತೆ ಮಾಡಿರುವ, ನೆಮ್ಮದಿ ಇಲ್ಲದಂತೆ ಮಾಡಿರುವ ಸೌಲನು ಸತ್ತು ಹೋದ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನಿಮ್ಮ ಶ್ರಮೆಗಳಿಗೂ ನಿಮ್ಮ ಕಷ್ಟಗಳಿಗೂ ಹೇಗೆ ಪ್ರಾರಂಭ ಇದೆಯೋ ಅದೇ ರೀತಿ ಅದಕ್ಕೆ ಮುಕ್ತಾಯವೂ ಕೂಡ ಇದೇ ಪ್ರಿಯರೇ. ನಿಮ್ಮ ಜೀವಿತದಲ್ಲಿರುವ ಕಷ್ಟ ಹೇಗೆ ಪ್ರಾರಂಭವಾಯಿತೋ ಹಾಗೆಯೇ ಶೀಘ್ರದಲ್ಲಿ ಅದು ಅಂತ್ಯಗೊಳ್ಳುವಂಥದ್ದಾಗಿದೆ. ಇದೇ ವಾಸ್ತವ. ಆರ್ಥಿಕ ಸಮಸ್ಯೆ ಪ್ರಾರಂಭವಾಗಿದೆಯಾ ನಿಮ್ಮ ಜೀವಿತದಲ್ಲಿ? ದಿಗಿಲು ಪಡಬೇಡಿ. ಪ್ರಾರಂಭವಾದ ಆರ್ಥಿಕ ಸಮಸ್ಯೆ ಒಂದು ದಿನ ಏನಾಗ್ತದೆ ಗೊತ್ತಾ? ಅಂತ್ಯವಾಗಿ ಹೋಗ್ತದೆ. ಅನಾರೋಗ್ಯ ಪ್ರಾರಂಭವಾಗಿದೆಯೋ? ದೇವರ ಬಳಿಗೆ ಬಂದು ಮೊರೆ ಇಡುವುದಾದರೆ ಪ್ರಾರಂಭವಾದ ಅನಾರೋಗ್ಯ ಖಂಡಿತವಾಗಿಯೂ ಅಂತ್ಯಗೊಳ್ಳುತ್ತದೆ. ಆರ್ಥಿಕ ಸಮಸ್ಯೆಗಳು ಪ್ರಾರಂಭವಾಗಿವೆಯಾ? ಖಂಡಿತವಾಗಿಯೂ ಅದಕ್ಕೆ ಮುಕ್ತಾಯವಿದೆ. ಕುಟುಂಬದಲ್ಲಿ ಸಮಸ್ಯೆಗಳು ಪ್ರಾರಂಭವಾಗಿವೆಯಾ? ಖಂಡಿತವಾಗಿಯೂ ಅದಕ್ಕೆ ಮುಕ್ತಾಯವಿದೆ. ಯಾವುದೆಲ್ಲ ಪ್ರಾರಂಭವಾಗ್ತದೋ ಅದೆಲ್ಲದಕ್ಕೆ ಖಂಡಿತವಾಗಿಯೂ ಮುಕ್ತಾಯ ಎನ್ನುವಂಥದ್ದು ಇದ್ದೇ ಇದೆ. ಭಯಂಕರವಾಗಿ ಕೆಲವೊಮ್ಮೆ ಮಳೆ ಸುರಿಯುತ್ತೆ. ಸುರಿಯುವ ಮಳೆ ಹಾಗೆ ಸುರಿಯುತ್ತಾ ಇರುತ್ತೆ ಅಂತೀರಾ? ಏನಂತೀರಿ? ಸ್ವಲ್ಪ ತಾದ್ಮೇಲೆ, ಇಲ್ಲವೇ ಈ ದಿನ ಇಲ್ಲದಿದ್ರೆ ನಾಳೆ ನಿಲ್ಲುತ್ತೆ, ನಾಳೆ ಇಲ್ಲದಿದ್ರೆ ನಾಡಿದ್ದು ನಿಲ್ಲುತ್ತೆ. ಪ್ರತಿದಿನ, ಪ್ರತಿ ಗಳಿಗೆ, ಪ್ರತಿ ಕ್ಷಣ ಮಳೆ ಸುರಿಯುವುದಿಲ್ಲ ಪ್ರಿಯರೇ. ಅದು ಎಷ್ಟು ವಾಸ್ತವವಾಗಿದೆಯೋ ಹಾಗೆಯೇ ನಿಮ್ಮ ಜೀವಿತದಲ್ಲೂ ಕೂಡ ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷ ಸಮಸ್ಯೆಗಳು, ಕಷ್ಟಗಳು, ಶ್ರಮೆಗಳು ನಿಮ್ಮನ್ನೇ ಅಂಟಿಕೊಂಡಿರುವ ಸಾಧ್ಯತೆ ಇರಲ್ಲ. ಪ್ರಾರಂಭವಾಗಿರುವ ಪ್ರತಿಯೊಂದಕ್ಕೂ ಮುಕ್ತಾಯ ಇದೆ. ಒಂದು ವೇಳೆ ಇಲ್ಲ ಎಂದು ನೀವು ಅಂದ್ಕೊಳ್ಳೋದಾದರೆ ನನ್ನ ಕರ್ತನು ಅದಕ್ಕೊಂದು ಮುಕ್ತಾಯ ಉಂಟು ಮಾಡ್ತಾರೆ ಎಂಬ ವಾಸ್ತವವನ್ನು ಮರೆಯಬೇಡಿರಿ. ಒಳ್ಳೆ ದಿನಗಳು ಬರುತ್ತವೆ. ದಾವೀದನ ಜೀವಿತದಲ್ಲಿ ಒಳ್ಳೆ ದಿನಗಳು ಬಂದುವು. ಕಷ್ಟಗಳು ತೀರಿ ಹೋಗುವ ಸಮಯ ಬಂದಿತು. ಕಣ್ಣೀರು ಒರೆಸಲ್ಪಡುವ ಸಮಯ ಬಂದಿತು. ಅವನು ಕಂಡ ಕನಸುಗಳೆಲ್ಲ ನೆರವೇರುವ ಸಮಯ ಬಂದಿತು. ದಾವೀದನಿಗೆ ಇಂತಹ ಸಮಯ ಹೇಗೆ ಬಂತು ಅಂದರೆ, ಕಣ್ಣೀರು ಒರೆಸಲ್ಪಡುವ ಸಮಯ, ಹೊಟ್ಟೆ ತುಂಬ ಊಟ ಮಾಡುವಂತಹ ಸಮಯ, ಅವನು ಕಂಡ ಕನಸುಗಳು ನೆರವೇರುವ ಸಮಯ ಹೇಗೆ ದಾವೀದನ ಜೀವಿತದಲ್ಲಿ ಬಂತೋ, ನನ್ನ ಪ್ರಿಯ ಸಹೋದರ, ನನ್ನ ಪ್ರಿಯ ಸಹೋದರಿ, ದಾವೀದನು ನಂಬಿಕೆ ಇಟ್ಟಂತೆ ನೀವು ಕೂಡ ದೇವರಲ್ಲಿ ನಂಬಿಕೆ ಇಡುವುದಾದರೆ ನಿಮ್ಮ ಕಣ್ಣೀರು ಕೂಡ ಒರೆಸಲ್ಪಡುವ ಸಮಯ, ಹೊಟ್ಟೆ ತುಂಬ ನೀವು ಊಟ ಮಾಡುವಂತಹ ಸಮಯ, ಹಾಗೆಯೇ ನೀವು ಕಂಡ ಕನಸುಗಳೆಲ್ಲ ಸಹಕಾರಗೊಳ್ಳುವಂತಹ ಸಮಯ ಶೀಘ್ರದಲ್ಲಿಯೇ ನಿಮ್ಮ ಜೀವಿತದಲ್ಲೂ ಕೂಡ ಬರಲಿಕ್ಕಿದೆ ಎಂಬ ಈ ವಾಸ್ತವ ಮರೆಯಬೇಡಿರಿ. ಆ ದಿನ ದಾವೀದನ ಜೀವಿತದಲ್ಲಿ ಅವನ ಕನಸುಗಳೆಲ್ಲ ನೆರವೇರುವಂತಹ ದಿನ ಬಂದಾಗ ಆತುರ ಪಡಲಿಲ್ಲ, ದುಡುಕಲಿಲ್ಲ. ಏನ್ ಮಾಡಿದ? ದೇವರ ಬಳಿಗೆ ಹೋದ. ಎದಕ್ಕಾಗಿ? ಆ ರೀತಿ ಹೋಗಲಾರದಕ್ಕಾಗಿ ತಾನೇ ಅವನಿಗೆ ಶ್ರಮೆಗಳು ಬಂದವು. ಆ ರೀತಿ ದೇವರ ಬಳಿಗೆ ಹೋಗಿ ಪರ್ಮಿಷನ್ ತೆಗೆದುಕೊಳ್ಳಲಾರದಕ್ಕಾಗಿ ತಾನೇ ಫಿಲಿಷ್ಟಿಯರ ದೇಶಕ್ಕೆ ಹೋಗಿ ಪ್ರಾಣ ಅಪಾಯಕ್ಕೊಳಪಡಿಸಿಕೊಂಡ. ಹಾಗಾಗಿ ಈಗ ಬುದ್ಧಿ ತಂದುಕೊಂಡ. ಈಗ ನನ್ನ ಜೀವಿತದಲ್ಲಿ ನಾನು ಇಲ್ಲಿಂದ ಬೇರೆ ಯಾವುದಾದ್ರೂ ಸ್ಥಳಕ್ಕೆ ಹೋಗಬೇಕಾದರೆ ಕರ್ತನ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡಬೇಕು. ನನ್ನ ಜೀವಿತದಲ್ಲಿ ನಾನು ಏನಾದರೂ ಮಾಡಬೇಕಾದರೆ ದೇವರ ಪರ್ಮಿಷನ್ ತೆಗೆದುಕೊಳ್ಳಬೇಕು ಎಂಬ ಜ್ಞಾನೋದಯವಾಯಿತು ಆ ದಾವೀದನಿಗೆ. ಪ್ರಿಯ ಸಹೋದರ ಸಹೋದರಿಯರೇ, ಪ್ರತಿ ಸಾರಿ ತಪ್ಪು ಮಾಡುವುದು ಮಾನವ ಸಹಜ. ಆದರೆ ಮೇಲಿಂದ ಮೇಲೆ ತಪ್ಪು ಮಾಡುವಂಥದ್ದು ಮೂರ್ಖರ ಲಕ್ಷಣ. ಅರ್ಥವಾಯ್ತಾ? ತಪ್ಪು ಮಾಡುವುದು ಮಾನವ ಸಹಜ, ಆದರೆ ಮೇಲಿಂದ ಮೇಲೆ ಮಾಡಿರುವ ತಪ್ಪನ್ನೇ ಮೇಲಿಂದ ಮೇಲೆ ಮಾಡೋದು ಮೂರ್ಖರ ಲಕ್ಷಣ. ದಾವೀದನು ಮೂರ್ಖನಾಗಿರಲು ಇಚ್ಛಿಸುತ್ತಾ ಇಲ್ಲ. ತಪ್ಪಂತೂ ಮಾಡಿದ, ಆದರೆ ಮೇಲಿಂದ ಮೇಲೆ ಮಾಡಲು ಇಚ್ಛಿಸಲಿಲ್ಲ. ತಪ್ಪು ಮಾಡಿ ಪಾಠ ಕಲಿತುಕೊಂಡು ಜೀವಿತ ತಿದ್ದುಕೊಂಡು ದೇವರು ಆಶಿಸಿದಂತೆ ಜೀವಿಸಬೇಕೆಂದು ಬಯಸುತ್ತಾ ಇರೋದ್ರಿಂದಲೇ ತಾನಿರುವ ಸ್ಥಿತಿಯಿಂದ ಇನ್ನೂ ಉನ್ನತ ಸ್ಥಿತಿಗೆ ಹೋಗುವುದಕ್ಕಿಂತ ಮುಂಚೆ ಪ್ರಾರ್ಥನೆ ಮಾಡುತ್ತಾನೆ, ದೇವರೇ, ನನಗೆ ಯೆಹೂದ ದೇಶಕ್ಕೆ ಹೋಗನುತ್ತೀರೋ? ದೇವರೇನನ್ನುತ್ತಾರೆ? ಹೋಗು. ಮತ್ತೆ ಸೆಕೆಂಡ್ ಟೈಮ್ ದೇವರ ಬಳಿಗೆ ಬಂದು, ದೇವರೇ ಹೋಗಂದಿದ್ದೀರಿ, ಕರೆಕ್ಟೇ, ಯಾವ ಪಟ್ಟಣಕ್ಕೆ ಹೋಗನ್ನುತ್ತೀರಿ? ಹೆಬ್ರೋನ್ ಪಟ್ಟಣಕ್ಕೆ ಹೋಗು. ದೇವರು ನೇರವಾಗಿ ಸ್ಪಷ್ಟವಾಗಿ ದಾವೀದನಿಗೆ ತಿಳಿಯಪಡಿಸುತ್ತಾರೆ. ನಮ್ಮಲ್ಲಿ ಯಾರಾದರೂ ದೇವರ ಚಿತ್ತ ಏನೆಂದು ತಿಳಿದುಕೊಳ್ಳಲು ಬಯಸುತ್ತಾ ಇದ್ದೀರಾ? ಹಾಗಾದರೆ ಖಚಿತವಾಗಿಯೂ ದೇವರು ತನ್ನ ಚಿತ್ತವನ್ನು ನಿಮಗೆ ತಿಳಿಯಪಡಿಸುತ್ತಾರೆ. ನಿಮ್ಮನ್ನು ನನ್ನನ್ನು ಕನ್ಫ್ಯೂಸ್ ಮಾಡುವಾತನಲ್ಲ, ಕನ್ವಿನ್ಸ್ ಮಾಡುವಾತನೇ ನಾನು ಪ್ರಕಟಿಸುವಂತಹ ಕರ್ತನಾದ ಯೇಸು ಆಗಿದ್ದಾರೆ. ಸೈತಾನನು ಕನ್ಫ್ಯೂಸ್ ಮಾಡ್ತಾನೆ, ಸೈತಾನನ ಮನುಷ್ಯರೂ ಕನ್ಫ್ಯೂಸ್ ಮಾಡ್ತಾರೆ. ಆದರೆ ದೇವರು, ದೇವರ ಆತ್ಮ ನಮ್ಮನ್ನು ಕನ್ವಿನ್ಸ್ ಮಾಡುತ್ತಾರೆ. ದೇವರ ಆತ್ಮ ನಮಗೆ ಕನ್ವಿನ್ಸ್ ಮಾಡುವುದನ್ನು ಬೈಬಲಲ್ಲಿ ನೋಡ್ತೇವೆ. ಯೆಹೋವನಲ್ಲಿ ಭಯಭಕ್ತಿಯುಳ್ಳವನು ಯಾರಾಗಿದ್ದಾರೋ ಅವನು ಕೋರಿಕೊಳ್ಳಬೇಕಾದಂತಹ ಮಾರ್ಗ ಯೆಹೋವನೇ ಅವನಿಗೆ ಏನಂತೆ? ಇಪ್ಪತ್ತೈದನೆಯ ಕೀರ್ತನೆ. ನೀವು ಅಂಡರ್ಲೈನ್ ಮಾಡಿಕೊಳ್ಳಬೇಕಾದ ಒಂದು ಶ್ರೇಷ್ಠವಾದ ವಚನ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ, ಕೇಳಿ, ಗಮನ ಕೊಟ್ಟು ಕೇಳಿ.
ಇಪ್ಪತ್ತೈದನೆಯ ಕೀರ್ತನೆ ಹನ್ನೆರಡನೇ ವಚನ. ಯಾವನು ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿರುವನೋ, ಏನಂತೆ? ಯಾವನು ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿರುವನೋ, ಏನಂತೆ? ಯೆಹೋವನಲ್ಲಿ ಭಯಭಕ್ತಿಯುಳ್ಳವರಾಗಿರುವುದು ಕೆಟ್ಟತನವನ್ನು ವಿಸರ್ಜಿಸಿ ಬಿಡುವಂಥದ್ದಾಗಿದೆ. ಅರ್ಥವಾಯ್ತಾ? ನೀವು ಕೆಟ್ಟತನವನ್ನು ವಿಸರ್ಜಿಸಿ ಬಿಡುವಂತಹ ಆತ್ಮಿಕನಾಗಿರೋದಾದರೆ ಅವನು ಕೋರಿಕೊಳ್ಳುವಂತಹ ಮಾರ್ಗವನ್ನು ಯೆಹೋವನೇ ಅವನಿಗೆ ಬೋಧಿಸುವನು. ನೀವು ಯಾವ ಮಾರ್ಗ ಆರಿಸಿಕೊಳ್ಳಬೇಕು, ಯಾವ ಸ್ಥಳ ಆರಿಸಿಕೊಳ್ಳಬೇಕು, ಯಾವ ಉದ್ಯೋಗ ಆರಿಸಿಕೊಳ್ಳಬೇಕು, ಯಾವ ವ್ಯಕ್ತಿಯನ್ನು ಆರಿಸಿಕೊಳ್ಳಬೇಕು? ಬೈಬಲ್ ಹೇಳ್ತದೆ, ನೀವು ಯೆಹೋವನಲ್ಲಿ ಭಯಭಕ್ತಿಯುಳ್ಳ ವ್ಯಕ್ತಿಯಾಗಿರೋದಾದರೆ ನೀವು ಯಾವ ಮಾರ್ಗವನ್ನು ಕೋರಿಕೊಳ್ಳಬೇಕೋ ಅದನ್ನೇ ನಿಮಗೆ ಆತನು ಬೋಧಿಸುತ್ತಾನೆ. ಮತ್ತೊಮ್ಮೆ ಹೇಳ್ತೇನೆ, ನನ್ನ ದೇವರು ಕನ್ಫ್ಯೂಸ್ ಮಾಡುವ ಆತನಲ್ಲ. ನನ್ನ ದೇವರು ಖಂಡಿತವಾಗಿಯೂ ನಿಮ್ಮನ್ನು ಕನ್ವಿನ್ಸ್ ಮಾಡುವ ಆತನಾಗಿದ್ದಾರೆ. ತನ್ನ ಚಿತ್ತ ನಿಮಗೆ ತಿಳಿಯಪಡಿಸುತ್ತಾನೆ. ಇದನ್ನು ನಂಬುವಂಥವರಿರುವುದಾದರೆ ನನ್ನೊಂದಿಗೆ ಸೇರಿ ಮೊಳಕಾಲೂರಿ ಪ್ರಾರ್ಥಿಸುವಿರಾ? ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ? ಬನ್ನಿರಿ, ಎಲ್ಲರೂ ಸೇರಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಬಹುನೇರವಾಗಿ ಬಹು ಸ್ಪಷ್ಟವಾಗಿ ನಮ್ಮೆಲ್ಲರೊಂದಿಗೆ ಮಾತನಾಡಿದ್ದೀರಿ. ನೀವು ಆರಿಸಿಕೊಂಡಿರುವ ದಾವೀದನ ಜೀವಿತದ ಮೂಲಕ ನಮಗೆ ಎಷ್ಟೋ ಪಾಠಗಳನ್ನು ಕಲಿಸುತ್ತಾ ಇದ್ದೀರಿ. ನೀವು ವಿಸರ್ಜಿಸಿ ಬಿಟ್ಟಿರುವ ಸೌಲನ ಜೀವಿತದ ಮೂಲಕ ಎಷ್ಟೋ ಎಚ್ಚರಿಕೆಗಳನ್ನು ತಿಳಿಯಪಡಿಸುತ್ತಿದ್ದೀರಿ. ಬಿತ್ತಲ್ಪಟ್ಟ ಈ ವಾಕ್ಯ ನಮ್ಮ ಜೀವಿತದಲ್ಲಿ ಫಲಿಸಿ ನಾವು ಫಲಭರಿತವಾದ ಜೀವಿತ ಜೀವಿಸುವ ಹಾಗೆ ನಮಗೆ ಸಹಾಯ ಮಾಡಿರಿ ದೇವರೇ. ಖಂಡಿತವಾಗಿಯೂ ನಮಗೆ ಒಳ್ಳೆ ದಿನಗಳು ಬರುತ್ತವೆ. ಖಂಡಿತವಾಗಿಯೂ ನೀವು ನಮಗೋಸ್ಕರ ಕೂಡಿಟ್ಟಿರುವಂತಹ ಒಳ್ಳೆ ಭವಿಷ್ಯವನ್ನು ನಾವು ಕಣ್ಣಾರೆ ನೋಡ್ತೇವೆ. ಅದನ್ನು ನೋಡುವುದಕ್ಕಿಂತ ಮುಂಚೆ ನಮ್ಮನ್ನು ನೀವು ಕ್ರಮಕ್ರಮವಾಗಿ ನೀವು ಆಶೀರ್ವದಿಸಬೇಕು ಎಂದು ಆಶಿಸಿ ನಿಮ್ಮ ಕೆಲಸವನ್ನು, ಪ್ರಕ್ರಿಯೆಯನ್ನು ನೀವು ಪ್ರಾರಂಭಿಸಿದಾಗ ನಾವು ಹಠ ಹಿಡಿದು ಇದ್ದ ಸ್ಥಳದಲ್ಲಿ ಕೂತ್ಕೊಳ್ಳುವುದಾದರೆ ನಷ್ಟ ಹೋಗ್ತೇವೆ. ನಿಮ್ಮ ಚಿತ್ತಕ್ಕೆ ವಿಧೇಯರಾಗಿ ನೀವು ಆಶಿಸಿದಂತೆಯೇ ಚಿಕ್ಕ ಚಿಕ್ಕ ಪ್ರಯತ್ನಗಳೊಂದಿಗೆ ದೊಡ್ಡ ಸ್ಥಾನಕ್ಕೆ ಸೇರುವ ಕೃಪೆಯನ್ನು ದಯಪಾಲಿಸಿರಿ. ಅಂತಹ ಜೀವಿತ ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.